ಈ ತರ ದುಡ್ಡು ಸಂಪಾದನೆ ಮಾಡಿ ನೀನು ನಿನ್ ಮಗನ್ನ ಸಾಕ್ತಾ ಇದ್ಯಾ, ಅಥವಾ ಈ ಮಗು ಅಪ್ಪ ಯಾರು ಅಂತ ನಿನಗೆ ಗೊತ್ತಿಲ್ವಾ ಅಂತ 6 ಅಡಿ ಎತ್ತರದ ಹ್ಯಾಂಡ್ಸಮ್ ಹಂಕ್ ಸಂಗಮ್ ಚಕ್ರವರ್ತಿ ತನ್ ರೂಡ್ ವಾಯ್ಸ್ ನಲ್ಲಿ ಕೇಳ್ದ. ಅವನ್ ಮುಂದೆ ನಿಂತಿದ್ದ ಬ್ಯೂಟಿಫುಲ್ ಆಗಿರೋ ಹುಡುಗಿ ಇಂಚರಾಗೆ ಆ ಮಾತಿಂದ ಸಖತ್ ಹರ್ಟ್ ಆಯ್ತು. ರೀ ಮಿಸ್ಟರ್, you are right. ನನ್ ಮಗನಪ್ಪ ಯಾರು ಅಂತ ನನಗ್ ಗೊತ್ತಿಲ್ಲ, ಆದ್ರೆ ಅವನು ನಿನ್ನಷ್ಟು ರೂಡ್ ಆಗಿರೋದಕ್ಕೆ ಸಾಧ್ಯ ಇಲ್ಲ ಅಂತ ಗೊತ್ತು ಅಂತ ಹೇಳಿದ್ ಇಂಚರ ಕೋಪದಲ್ಲಿ ತನ್ ಮಗನ್ ಕೈ ಹಿಡ್ಕೊಂಡು ಎಳ್ಕೊಂಡು ಹೊರಟಿದ್ಲು. ಹಾಗಿದ್ರೆ ಅಪ್ಪನೇ ಯಾರು ಅಂತ ಗೊತ್ತಿಲ್ಲದೆ ಇರೋ ಮಗುಗೆ ಜನ್ಮ ಕೊಟ್ಟ ಇಂಚರ ಕತೆ ಏನು ತಿಳ್ಕೊಬೇಕಾ? ಹಾಗಿದ್ರೆ ನಾವು 6 ವರ್ಷದ ಹಿಂದೆ ಹೋಗ್ಬೇಕು. 6 ವರ್ಷಗಳ ಹಿಂದೆ ಆ ಒಂದು ರಾತ್ರಿ ಅವಳ ಜೀವನದ ದಿಕ್ಕನ್ನೇ ಬದಲಾಯಿಸಿತ್ತು. ಮೊದ್ಲೇ ಅಂಥದ್ದೊಂದು ಕೆಟ್ಟ ಇನ್ಸಿಡೆಂಟ್ ತನ್ ಜೀವನದಲ್ಲಿ ನಡೆಯುತ್ತೆ ಅಂತ ಗೊತ್ತಿದ್ದಿದ್ರೆ ಇಂಚರ ಅವತ್ ರಾತ್ರಿ ಆ ಸರ್ಪ್ರೈಸ್ ಪಾರ್ಟಿಗೆ ಹೋಗ್ತಾ ಇರ್ಲಿಲ್ವೇನೋ. ಇಂಚರ ಬಾಯ್ ಫ್ರೆಂಡ್ ಮಯೂರ್ ಜೊತೆಗೆ ಅವಳ ಮದ್ವೆ ಇನ್ನೊಂದು ವಾರದಲ್ಲಿ ನಡೆಯೋದ್ರಲ್ಲಿತ್ತು. ಬಟ್ ಅವಳ ಮದ್ವೆ ನಡೆಯೋ ಮೊದ್ಲೇನೆ ಇನ್ನೊಬ್ಬನ ಜೊತೆ ಅವಳ ಫಸ್ಟ್ ನೈಟ್ ನಡೀತು. ಆ ಹಾರಿಬಲ್ ಮೊಮೆಂಟ್ ಅಲ್ಲಿ ಅವಳು ಕುಡಿದ ನಶೆಲಿದ್ಲು. ಅವಳ ಜೊತೆ ಮಲಗಿರೋ ಸ್ಟ್ರೇಂಜರ್ ಯಾರು, ಅವ್ನು ನೋಡೋಕೆ ಹೇಗಿದ್ದಾನೆ ಒಂದು ಅವಳಿಗೆ ಗೊತ್ತಿರ್ಲಿಲ್ಲ. ಆ ರಾತ್ರಿ ಅವಳ ಇಡೀ ಜೀವನಾನೇ ತಲೆ ಕೆಳಗ್ ಮಾಡ್ತು. ಅವತ್ತಿನ ಬೆಳಕರಿಯೋದ್ರಲ್ಲಿ ಪ್ರಜ್ಞೆಗೆ ಬಂದ ಇಂಚರ ಮೈ ಮೇಲೆ ಬಟ್ಟೆನೇ ಇರ್ಲಿಲ್ಲ. ಅವಳ ಬ್ಲಾಂಕೆಟ್ ಇಂದ ತನ್ನ ಮೈ ಮುಚ್ಕೋತಾ, ನಾನು ಎಲ್ಲಿದ್ದೀನಿ, ನಾನು ಇಲ್ಲಿಗೆ ಹೇಗ್ ಬಂದೆ, ಈ ರೂಮ್ ಯಾವುದು ಅಂತ ಭಯದಲ್ಲಿ ಜೋರಾಗಿ ಅಳೋಕ್ ಶುರು ಮಾಡಿದ್ಲು. ಆಕ್ಚುಲಿ ಅವತ್ತು ಇಂಚರಾನ ಆ ಪಾರ್ಟಿಗೆ ಕರ್ಕೊಂಡು ಬಂದಿದ್ದು ಅವಳ ಸ್ಟೆಪ್ ಸಿಸ್ಟರ್ ದೀಪಿಕಾ. ಇಂಚರ ತಂದೆ ರಂಗನಾಥ್ ಅವ್ರ ಎರಡನೇ ಹೆಂಡತಿ ವನಜಾಕ್ಷಿಯ ಮಗಳೇ ಈ ದೀಪಿಕಾ. ಪಾರ್ಟಿನಲ್ಲಿ ದೀಪಿಕಾ ಇಂಚರಾಗೆ ಬಲವಂತ ಮಾಡ್ತಾ, ಅಕ್ಕ ಪ್ಲೀಸ್ ಒಂದೇ ಒಂದು ಪೆಕ್ಕಣೆ ಅಂತ ವಿಸ್ಕಿ ತುಂಬಿರೋ ಗ್ಲಾಸ್ ಕೊಟ್ಲು. ಬಟ್ ಇಂಚರ ಖಡಾಖಂಡಿತವಾಗಿ ನೋ, ನಂಗೆ ಬೇಡ ಅಂದ್ಬಿಟ್ಲು. ದೀಪಿಕಾ ಪಟ್ ಬಿಡದೆ ಫೈನ್ ಕಣೆ, ಸಾಫ್ಟ್ ಡ್ರಿಂಕ್ಸ್ ಆದ್ರೂ ಕುಡಿ ಅಂತ ಹೇಳಿ ಯಾವುದೋ ಮತ್ತೇರಿಸೋ ಡ್ರಗ್ ನ ಮಿಕ್ಸ್ ಮಾಡಿ ಜ್ಯೂಸ್ ನ ಇಂಚರಾಗೆ ಕೊಟ್ಲು. ಸಾಫ್ಟ್ ಡ್ರಿಂಕ್ಸ್ ಕುಡಿದು ಮತ್ತೇರಿದ ಇಂಚರಾನ ದೀಪಿಕಾ ತನ್ನ ಹೆಗಲ್ ಕೊಟ್ಟು ಬ್ಯಾಲೆನ್ಸ್ ಮಾಡ್ತಾ ಅಪ್ಪರ್ ಫ್ಲೋರ್ ನಲ್ಲಿರೋ ರೂಮ್ ಕಡೆ ಕರ್ಕೊಂಡು ಹೋದ್ಲು. ಅವಳು ಮೊದಲೇ ಅನ್ಕೊಂಡಂಗೆ ಇಂಚರ ಹಾಗೆ ಮೈ ಮೇಲೆ ಪ್ರಜ್ಞೆ ಇಲ್ದಿರುವಷ್ಟು ನಶೆ ಇಂಚರಾನ ತಳ್ಳಿ ಇನ್ನೋಸೆಂಟ್ ಆಗಿ ಪಾರ್ಟಿ ಹಾಲ್ಗೆ ಬಂದಿದ್ಲು. ಆದ್ರೆ ಇಂಚರಾಗೆ ಬೆಳಗ್ಗೆ ಪ್ರಜ್ಞೆ ಬಂದಾಗ ಹೃದಯನೇ ಚೂರಾಗುವಂತ ಇನ್ಸಿಡೆಂಟ್ ಒಂದು ನಡೆದೋಗಿದೆ ಅಂತ ಗೊತ್ತಾಯ್ತು. ಅವಳು ಬಿಕ್ಕಳಿಸ್ತಾ, ಇನ್ನೊಂದು ವಾರದಲ್ಲಿ ಮಯೂರ್ ಜೊತೆ ಮದುವೆ ಆಗ್ಬೇಕಾಗಿರೋ ನಾನು ಎಂತ ಪಾಪ ಕೆಲಸ ಮಾಡ್ಬಿಟ್ಟೆ, ನನ್ನ ನಾನು ಹೇಗೆ ಕ್ಷಮಿಸ್ಕೊಳ್ಳಿ, ಮಯೂರ್ಗೆ ಈ ಹಾಳಾದ ಮುಖನ ಹೇಗೆ ತೋರಿಸ್ಲಿ, ಅಯ್ಯೋ ದೇವ್ರೆ, ಈಗೇನ್ ಮಾಡ್ಲಿ ನಾನು? ಅಸಹಾಯಕತೆಯಲ್ಲಿ.